ಹರೇ ಶ್ರೀನಿವಾಸ. ಸ್ನೇಹಿತರೆ, ಕೆಲವೊಬ್ಬರು ಪ್ರಶ್ನೆಯನ್ನು ಕೇಳಿದ್ರಿ, ನೇಮ ಮಾಡೋದ್ರ ಬಗ್ಗೆ ತಿಳಿಸ್ಕೊಡ್ರಿ ಅಂತ. ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾನು ಈಗ ಹೇಳ್ತಕ್ಕಂಥ ವಿಷಯ ಬ್ರಾಹ್ಮಣರಿಗೆ ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತಿರುತ್ತೆ. ಎಲ್ಲ ಬ್ರಾಹ್ಮಣರ ಮನೆಗಳಲ್ಲಿ ಆಚರಿಸ್ತಕ್ಕಂಥ ಒಂದು ಪದ್ಧತಿ ಅಂತ ಹೇಳ್ಬೋದು. ನೇಮ ಅಂತಂದರೆ ಏನು ಅಂತ ಫಸ್ಟು ತಿಳ್ಕೊಳ್ಳೋಣ. ಯಾವ ತಾಯಿಗೆ ಮೊದಲು ಗಂಡು ಮಗು ಹುಟ್ಟಿದ್ರೆ, ಅಂದರೆ ಫಸ್ಟು ಮಗು ಆಗೋದೇ ಗಂಡು ಮಗು ಆಗಬೇಕು. ಆ ಮಗುವನ್ನು ಚೊಚ್ಚಲ ಗಂಡು ಮಕ್ಕಳು ಅಂತ ಕರೀತಾರೆ. ಚೊಚ್ಚಲು ಅಂತಂದರೆ ಫಸ್ಟಿಗೆ ಹುಟ್ಟತಕ್ಕಂತಹ ಗಂಡು ಮಗು. ಈ ಥರ ಫಸ್ಟಿಗೆ ಗಂಡು ಮಗು ಆದರೆ ತಾಯಂದರು ನೇಮವನ್ನು ಮಾಡ್ತಾರೆ. ಏನು ನೇಮ ಅಂತ ತಿಳ್ಕೊಳ್ಳೋಣಂತೆ.
ಕೆಲವೊಬ್ಬರು ಮಗು ಹುಟ್ಟಿದ ತಕ್ಷಣ, ಗಂಡು ಮಗು ಹುಟ್ಟಿದೆ ಅಂತಂದರೆ ನೇಮವನ್ನು ಮಾಡ್ತಾರೆ. ಹುಟ್ಟಿದ ತಕ್ಷಣ ಆವಾಗಿಂದನೇ ನೇಮವನ್ನು ಹಿಡೀತಾರೆ. ಕೆಲವೊಬ್ಬರು ಐದು ವರ್ಷದಿಂದ ನೇಮವನ್ನು ಹಿಡೀತಾರೆ. ಕೆಲವೊಬ್ಬರು ಉಪನಯನದ ಸಮಯದಲ್ಲಿ ನೇಮವನ್ನು ಹಿಡಿತಾರೆ. ಅಂದರೆ ಮುಂಜುವಿ ಆದಮೇಲೆ ನೇಮವನ್ನು ಶುರು ಮಾಡ್ತಾರೆ ಮದುವೆ ಆಗೋ ತನಕ. ಹೀಗೆ ಅವರವರ ಅನುಕೂಲಕ್ಕೆ ತಕ್ಕ ಹಾಗೆ ನೇಮಗಳನ್ನು ಮಾಡ್ತಾರೆ. ಆದಷ್ಟು ಐದು ವರ್ಷ ಆದಮೇಲೆ, ಮಗುವಿಗೆ ಐದು ವರ್ಷ ಆದಮೇಲೆ ನೇಮವನ್ನು ಶುರು ಮಾಡಬೇಕು ಅಂತ ಹೇಳ್ತಾರೆ ಹಿರಿಯರು.
ಹೇಗೆ ಮಾಡಬೇಕು ನೇಮವನ್ನು ಅಂತಂದರೆ, ಯಾವ ತಾಯಿ ಮೊದಲು ಗಂಡು ಮಗುವಿನ ಹೆತ್ತಿರ್ತಾಳೋ, ಚೊಚ್ಚಲು ಗಂಡು ಮಕ್ಕಳು ಅಂತ ಕರಿತೀವಿ, ಅಂತಹ ಮಕ್ಕಳ ತಾಯಂದರು ನೇಮವನ್ನು ಮಾಡಬೇಕು. ಯಾವ್ಯಾವುದು ನೇಮವನ್ನು ಹಿಡಿಬೇಕು ಅಂತಂದರೆ, ಮೊದಲು ಮುಖ್ಯವಾಗಿ ಹಸಿರು ಬಳೆಯನ್ನು ಹಾಕೋಬಾರ್ದು. ಆಮೇಲೆ ಹಸಿರು ಸೀರೆಯನ್ನು ಕೊಂಡ್ಕೊಂಡು ಉಟ್ಕೋಬಾರ್ದು. ಅಂದರೆ ಶ್ರೀಮಂತದಲ್ಲಿ ತಂದಿರುವಂತಹ ಹಸಿರು ಸೀರೆ ಅಲ್ಲ, ಮಗು ಆದಮೇಲೆ ನೇಮವನ್ನು ನೀವು ಯಾವಾಗ ಶುರು ಮಾಡ್ತೀರೋ ಆವಾಗಿಂದ ಉಟ್ಕೋಬಾರ್ದು. ಹಸಿರು ಕುಬುಸ ಉಟ್ಕೊಳ್ಳೋದು, ಹಸಿರು ಬಳೆ ಹಾಕ್ಕೊಳ್ಳೋದು. ಯಾರಾದರೂ ಹಸಿರು ಬಣ್ಣದ್ದು ಕೊಟ್ಟರು, ಹಸಿರು ಬಳೆ ಅಥವಾ ಹಸಿರು ಕುಬುಸ ಸೀರೆ ಕೊಟ್ಟರು ಹೇಳಬೇಕು, ಇಲ್ಲ ನಾವು ತಗೊಳ್ಳೋದಿಲ್ಲ, ನೇಮ ಮಾಡ್ತಾಯಿದ್ದೀವಿ ಅಂತ. ಹೀಗೆ ಹಸಿರು ಬಳೆಗಳನ್ನು ಹಾಕ್ಕೋಬಾರ್ದು, ಮತ್ತು ಹಸಿರು ಸೀರೆಯನ್ನು ಉಟ್ಕೋಬಾರ್ದು. ಆಮೇಲೆ ಹಾಗಲಕಾಯನ್ನು ತಿನ್ನಬಾರ್ದು. ಕುಡಿ ಬಾಳೆದೆಲೆಯಲ್ಲಿ ಊಟ ಮಾಡಬಾರ್ದು. ಕುಡಿ ಬಾಳೆದೆಲೆ ಅಂತಂದರೆ ಗೊತ್ತಲ್ಲ, ಮಂಡಾಗಿರಬಾರ್ದು, ಕುಡಿ ಇರಬೇಕು. ಅಂದರೆ ಈ ಕಡೆ ನಮ್ಮ ಲೆಫ್ಟ್ ಸೈಡಲ್ಲಿ ಬಾಳೆದೆಲೆಗೆ ಕುಡಿ ಬಂದಿರುತ್ತೆ, ಚೂಪಾಗಿ ಬಂದು ಎಲೆ ಶುರುವಾಗಿರುತ್ತಲ್ಲ, ಹಾಗೆ ಕುಡಿ ಬಾಳೆದೆಲೆ ಅಂತ ಕರಿತೀವಿ. ಅದರಲ್ಲಿ ಊಟವನ್ನು ಮಾಡಬಾರ್ದು. ಆಮೇಲೆ ಹಂದ್ರದಲ್ಲಿ ಬಳೆಗಳನ್ನು ಹಾಕಿಸ್ಕೋಬಾರ್ದು ಅಂತ ಹೇಳ್ತಾರೆ. ಅಂದರೆ ಈಗ ಮದುವೆಗಳು ಮುಂಜಿಗಳು ಮಾಡುವಾಗ ಹಂದ್ರ ಹಾಕಿರ್ತೀವಲ್ವ ಮನೆ ಮುಂದೆ, ಚಪ್ರ ಅಂತ ಕರೀತಾರೆ ಕೆಲವೊಬ್ಬರು. ಅದರ ಕೆಳಗಡೆ ಕೂತ್ಕೊಂಡು ಬಳೆ ಶಾಸ್ತ್ರವನ್ನು ಮಾಡ್ತಾರೆ. ಅವತ್ತಿನ ದಿವಸ ಮುತ್ತೈದೆಯರಿಗೆಲ್ಲ ಬಳೆಗಾರನ ಕರೆಸಿ ಬಳೆಯನ್ನು ಹಾಕಿಸೋದು ಮಾಡೋದು ಮಾಡ್ತಾರೆ. ಅಲ್ಲಿ ಆ ಹಂದ್ರದ ಕೆಳಗಡೆ ಕೂತ್ಕೊಂಡು ಬಳೆಯನ್ನು ಹಾಕಿಸ್ಕೋಬಾರ್ದು.
ಆ್ಯಕ್ಚುಲಿ ಹಂದ್ರದ ಕೆಳಗಡೆನೇ ಓಡಾಡಬಾರ್ದು ಅಂತ ಹೇಳ್ತಾರೆ ಯಾರು ನೇಮವನ್ನು ಮಾಡೋರು. ಆದರೆ ಈಗಿನ ಕಾಲದಲ್ಲಿ ಅದೆಲ್ಲ ನಡೆಯಲ್ಲ ಸ್ನೇಹಿತರೆ, ಯಾಕಂದರೆ ಒಂದೇ ಬಾಗಿಲಿರುತ್ತೆ, ಅಲ್ಲಿಂದನೇ ಹೋಗಬೇಕು ಬರಬೇಕಾಗಿರುತ್ತೆ. ಹಾಗಾಗಿ ಹಂದ್ರದ ಕೆಳಗಡೆ ಓಡಾಡಲೇಬೇಕಾಗುತ್ತೆ, ವಿಧಿನೇ ಇರೋದಿಲ್ಲ. ಹಾಗಾಗಿ ಅದು ಏನು ಮಾಡೋದಕ್ಕಾಗೋದಿಲ್ಲ. ಹಂದ್ರದ ಕೆಳಗಡೆ ಬಳೆಯನ್ನು ಹಾಕಿಸ್ಕೋಬಾರ್ದು. ಆಮೇಲೆ ಅಕ್ಕಿ ಕಚ್ಚನ್ನು ದಾಟಬಾರ್ದು ಅಂತ ಹೇಳ್ತಾರೆ. ಅಂದರೆ ಅಕ್ಕಿ ತೊಳೆದಿರುವಂತಹ ನೀರು ಅದನ್ನು ದಾಟಬಾರ್ದು ಅಂತ ಹೇಳ್ತಾರೆ. ಅದು ಮುಂಚೆ ಎಲ್ಲ ಆಚೆ ಕಡೆ ಚೆಲ್ತಾಯಿದ್ರು, ಈಗೆಲ್ಲ ಶಿಂಕ್ಗಳಲ್ಲೇ ಚೆಲ್ಕೊಂಡು ಬಿಡ್ತೀವಿ. ಹಾಗಾಗಿ ಅದೇನು ಅಷ್ಟು ಸಂಬಂಧ ಪಡೋದಿಲ್ಲ ಅಂತ ಅನಿಸುತ್ತೆ. ಅದು ಒಂದು ನೇಮ ಅಷ್ಟೆ, ಅದು ನೇಮದಲ್ಲಿ ಅದೊಂದು ಭಾಗ. ಆಮೇಲೆ ಭೂಮದಲ್ಲಿ ಊಟಕ್ಕೆ ಕೂಡಬಾರ್ದು ಅಂತ ಹೇಳ್ತಾರೆ. ಅಂದರೆ ಭೂಮ ಅಂತಂದರೆ ಬ್ರಾಹ್ಮಣರಿಗೆಲ್ಲ ಅರ್ಥ ಆಗುತ್ತೆ ಸ್ನೇಹಿತರೆ. ಭೂಮ ಅಂತಂದರೆ ಈ ಎದುರುಗೊಳ್ಳೋ ದಿವಸ, ಅಂದರೆ ವರಪೂಜೆ ದಿವಸ ರಾತ್ರಿ ಭೂಮದ ಊಟ ಅಂತ ಮಾಡಿಸ್ತೀವಿ. ಅಂದರೆ ವರನ ಕಡೆಯವರು, ವರ ಮತ್ತು ವರನ ಕಡೆಯವರು, ತಾಯಿ, ಈ ಥರ ಮುತ್ತೈದೆಯರು ಎಲ್ಲರೂ ಸೇರಿಕೊಂಡು ದೊಡ್ಡದಾಗಿ ಭೂಮದ ಎಲೆಗಳನ್ನು ಹಾಕಿಸಿ ಅಲ್ಲಿ ಊಟಕ್ಕೆ ಬಡಿಸ್ತಾರೆ. ಅವತ್ತಿನ ದಿವಸ ಮಂಡಿಗೆ ಎಲ್ಲ ಮಾಡಿಬಿಟ್ಟು ಭೂಮದ ಊಟ ಅಂತ ಕರಿತೀವಿ. ಅಂತಹ ಭೂಮದಲ್ಲಿ ಊಟಕ್ಕೆ ಕೂಡಬಾರ್ದು ಅಂತ ಹೇಳ್ತಾರೆ. ಆಮೇಲೆ ಮೂರು ಕಾಲಿನ ಮಣೆಯ ಮೇಲೆ ಕೂತ್ಕೋಬಾರ್ದು ಅಂತ ಹೇಳ್ತಾರೆ. ಈಗ ಕೆಲವೊಂದು ಸ್ಟೂಲ್ಗಳನ್ನು ನೀವು ನೋಡ್ತೀರಲ್ವ, ಮೂರು ಕಾಲಿರುತ್ತೆ. ಹೋಳಿಗೆ ಮಣೆಗೂ ಅಷ್ಟೇ ಮೂರು ಕಾಲಿರುತ್ತೆ. ಈ ಥರ ಮಣೆಗಳೇನಾದರೂ ಸ್ಟೂಲ್ಗಳೇನಾದರೂ ಇದ್ದರೆ ಅದ್ರ ಮೇಲ್ಗಡೆ ಕೂತ್ಕೋಬಾರ್ದು ಅಂತ ಹೇಳ್ತಾರೆ. ಹೀಗೆ ಕೆಲವೊಂದು ನಿಯಮಗಳನ್ನು ಮಾಡಿದ್ದಾರೆ ಹಿರಿಯರು, ಅದನ್ನು ಪಾಲಿಸ್ಕೊಂಡು ಬರ್ತಾ ಇರ್ತೀವಿ. ಇದನ್ನು ನೇಮ ಮಾಡೋದು ಅಂತ ಕರೀತಾರೆ. ಈಗ ನೇಮ ಮಾಡೋದು ಯಾವ್ದ್ಯಾವುದು ಅಂತ ನೀವೆಲ್ಲ ತಿಳ್ಕೊಂಡ್ರಿ. ಈಗ ನೇಮವನ್ನು ಯಾವಾಗ ಕೊನೆ ಮಾಡಬೇಕು, ಯಾವಾಗ ನೇಮವನ್ನು ಬಿಡಿಸ್ಬೇಕು ಅಂತಂದರೆ, ಇನ್ನು ಮುಖ್ಯವಾಗಿ ನೇಮವನ್ನು ಬಿಡಿಸೋದು ಅಂತಂದರೆ ಯಾವ ಮಗನಿಗೋಸ್ಕರ ನೀವು ಕೆಲವೊಂದು ಹಾಕ್ಕೊಳ್ಳೋದಿಲ್ಲ, ಹಸಿರು ಅದೆಲ್ಲ ಬಿಟ್ಟಿರ್ತೀರಲ್ವ, ಆ ಮಗನ ಮದುವೆಯಲ್ಲಿ ಬೀಗರ ಕಡೆಯವರು ಅಂದರೆ ಹೆಣ್ಣಿನ ತಾಯಿಯವರು, ಅವರು ನಿಮಗೆ ನೇಮವನ್ನು ಬಿಡಿಸಿಸ್ತಾರೆ. ಇದೆಲ್ಲ ಏನೇನು ತರ್ತಾರೆ ಅಂತ ಸಹ ಹೇಳ್ತೀನಿ, ಹೇಗೆ ನೇಮವನ್ನು ಬಿಡಿಸ್ತಾರೆ ಏನು ಅಂತ ಹೇಳ್ತೀನಿ. ಅವರು ಬೀಗರು, ಬೀಗಿತ್ತಿ ಏನಿರ್ತಾರಲ್ವ, ಅವರು ನೇಮವನ್ನು ಬಿಡಿಸ್ತಾರೆ. ಇನ್ನು ಕೆಲವೊಂದು ಊರುಗಳಲ್ಲಿ, ಕೆಲವೊಂದು ಪ್ರಾಂತ್ಯಗಳಲ್ಲಿ ಅವರದ್ದೇ ಆದ ಪದ್ಧತಿಗಳಿರುತ್ತೆ. ಮಗನ ಉಪನಯನದಲ್ಲಿ ಅಥವಾ ಮುಂಜುವೆ ಏನು ಮಾಡ್ತೀವಲ್ವ, ಆವಾಗ ತವರು ಮನೆ ಕಡೆಯಿಂದ ನೇಮವನ್ನು ಬಿಡಿಸ್ಕೊಳ್ತಾರೆ. ತವರು ಮನೆಯವರು ಎಲ್ಲ ತಂದುಬಿಟ್ಟು ನೇಮವನ್ನು ಬಿಡಿಸ್ತಾರೆ. ಇನ್ನು ಮದುವೆ ಆಗೋ ತನಕನೂ ಆ ಮಗು, ಯಾವ ಮಗುಗೋಸ್ಕರ ನೀವು ನೇಮವನ್ನು ಮಾಡ್ತಾಯಿದ್ರಿ, ಆ ಮಗುವಿನ ಮದುವೆ ಫಿಕ್ಸ್ ಆದಮೇಲೆ ನೀವು ಅವರ ಬೀಗರಿಗೆ ಹೇಳಬೇಕು, ಈ ಥರ ನನಗೆ ಚೊಚ್ಚಲು ಗಂಡು ಮಗು ಅಲ್ಲ, ಅದಕ್ಕೆ ನೇಮವನ್ನು ಮಾಡ್ತಾಯಿದ್ದೀನಿ, ನೀವು ನೇಮವನ್ನು ಬಿಡಿಸ್ಬೇಕು ನನಗೆ ಅಂತ ನೀವು ಹೇಳಬೇಕು. ಆವಾಗ ಅವರು ಯಾವ್ಯಾವ ಪದಾರ್ಥಗಳನ್ನು ತರಬೇಕು ಅಂತೆಲ್ಲ ಅವ್ರಿಗೆ ಗೊತ್ತಿದ್ದರೆ ತಂದು ಅವರೇ ಮಾಡ್ತಾರೆ, ಗೊತ್ತಿಲ್ಲ ಅಂತಂದರೆ ನೀವೆಲ್ಲ ಹೇಳಿದ್ರೆ ಅವರು ಮಾಡಿಕೊಡ್ತಾರೆ. ಹೀಗೆ ನೇಮವನ್ನು ಮಾಡೋದು, ನೇಮವನ್ನು ಬಿಡಿಸೋದು. ಇನ್ನು ನೇಮವನ್ನು ಬಿಡಿಸೋವಾಗ ಯಾವ್ಯಾವ ಪದಾರ್ಥಗಳನ್ನು ತರಬೇಕು ಅಂತಂದರೆ, ಅವ್ರು ಬೀಗಿತ್ತಿ ಏನಿರ್ತಾರಲ್ವ, ನೇಮವನ್ನು ಬಿಡಿಸ್ಬೇಕು. ಹೇಗೆ ಯಾವ್ಯಾವ ಪದಾರ್ಥಗಳನ್ನ ತರಬೇಕು ಅಂತಂದರೆ, ಮುಖ್ಯವಾಗಿ ಹಸಿರು ಬಳೆ, ಹಸಿರು ಸೀರೆ, ಹಸಿರು ಬ್ಲೌಸು, ಆಮೇಲೆ ಮೂರು ಕಾಲಿನ ಮಣೆಯನ್ನು ತರಬೇಕು. ಈ ಏನೇನು ನೇಮವನ್ನು ಮಾಡಿರ್ತಾರೋ ಅದನ್ನೆಲ್ಲ ಬಿಡಿಸ್ಬೇಕು. ಆಮೇಲೆ ಒಂದು ಬಕೆಟು ತರಬೇಕು. ಬಕೆಟ್ ಏನಕ್ಕೆ ಅಂತಂದರೆ ಅಕ್ಕಿ ತೊಳೆದಿರೋ ನೀರು, ಅಕ್ಕಿ ಕಚ್ಚು ದಾಟಬಾರ್ದು ಅಂತ ಹೇಳಿದ್ನಲ್ಲ, ಆ ನೀರನ್ನು ತುಂಬಿಸಿ ತೊಗೊಂಡು ಬರೋದಕ್ಕೆ ಬಕೆಟ್ ಒಂದು ಕೊಡಬೇಕು. ಆಮೇಲೆ ಬಾಳೆ ಎಲೆ ತರಬೇಕು. ಅಂದರೆ ಸಾಧ್ಯವಾದರೆ ಅವರಿಗೆ ಶಕ್ತಿ ಇದೆ, ಚೆನ್ನಾಗಿದ್ದಾರೆ ಅನ್ನೋರು ಬೆಳ್ಳಿಯದ್ದು ಚಿಕ್ಕದಾದರೂ ಪರವಾಗಿಲ್ಲ ಬಾಳೆ ಎಲೆಯನ್ನು ಮಾಡಿಸಿ ಕೊಡ್ತಾರೆ. ಇಲ್ಲ ಆಗಲ್ಲ ಅಂತನ್ನೋರು ಹಿತ್ತಾಳೆದೆಲ್ಲ ಬಾಳೆ ಎಲೆಗಳು ಸಿಗುತ್ತಲ್ಲ, ಹಿತ್ತಾಳೆ ಪ್ಲೇಟ್ಗಳು ಬಾಳೆ ಎಲೆ ಥರನೇ ಇರುತ್ತೆ ನೋಡೋದಕ್ಕೆ, ಅಂತಹ ತಟ್ಟೆಯನ್ನು ತರಬೇಕು. ಆಮೇಲೆ ಬಂಗಾರದ್ದು ಹಾಗಲಕಾಯಿ ಅಂತ ಮಾಡ್ತಾರೆ. ಈಗ ಹಾಗಲಕಾಯಿನ ತಿನ್ನೋದು ಬಿಟ್ಟಿರ್ತಾರಲ್ವ, ಅದಕ್ಕೋಸ್ಕರ ಬಂಗಾರದ ಹಾಗಲಕಾಯಿ ಥರ ಮಾಡಿಕೊಡ್ರಿ ಅಂತಂದರೆ ಈ ಬಂಗಾರದ ಅಂಗಡಿಯವರೆಲ್ಲ ಮಾಡಿಕೊಡ್ತಾರೆ. ಆ ಥರದ್ದು ಎರಡು ಹಾಗಲಕಾಯನ್ನು ಬೀಗಿತ್ತಿಗೆ ಕೊಡಬೇಕು ಬಂಗಾರದ್ದು ಮಾಡಿಸಿ. ಹೀಗೆ ಇದನ್ನೆಲ್ಲ ತೊಗೊಂಡು ಬಂದು ಅವರು ಬೀಗಿತ್ತಿನ ಕೂಡಿಸ್ಬಿಟ್ಟು, ಯಾರು ನೇಮ ಮಾಡ್ತಾ ಇರ್ತಾರಲ್ವ ಹುಡುಗನ ತಾಯಿ, ಅವರನ್ನು ಕೂಡಿಸಿ ಅವರಿಗೆ ಫಸ್ಟು ಅರಿಶಿನ ಕುಂಕುಮ ಎಲ್ಲವನ್ನು ಕೊಟ್ಟು ಹಸಿರು ಬಳೆ ಸೀರೆ ಕೊಡ್ತಾರೆ. ಸೀರೆ ಉಟ್ಕೊಂಡು ಬರಬೇಕು ಅವರು. ಸೀರೆ ಉಟ್ಕೊಂಡು ಬಂದಮೇಲೆ ಹಸಿರು ಬಳೆಯನ್ನು ಹಾಕಿ ಹೂವೆಲ್ಲ ಮುಡಿಸಿ ಅವ್ರಿಗೆ ಅಲಂಕಾರವನ್ನು ಮಾಡಿ ಅವರನ್ನು ಅವ್ರು ಏನೇನು ತೊಗೊಂಬಂದಿರ್ತಾರಲ್ವ, ಬಾಳೆ ಎಲೆ ಬೆಳ್ಳಿದಾದರೆ ಬೆಳ್ಳಿದು, ಇಲ್ಲಾಂದರೆ ಹಿತ್ತಾಳೆ ತಟ್ಟೆ ಬಾಳೆ ಎಲೆ ರೀತಿ ಇರೋದು, ಆ ಬಾಳೆ ಎಲೆ ಮತ್ತು ಎರಡು ಹಾಗಲಕಾಯಿ ಇದನ್ನೆಲ್ಲ ಅವ್ರಿಗೆ ಕೊಡಬೇಕು. ಆ ಹಾಗಲಕಾಯಿಯನ್ನು ಅವರು ಮಾಂಗಲ್ಯ ಸರದಲ್ಲಿ ಪೋಣಿಸ್ಕೋಬೇಕು. ಈ ಮಾಂಗಲ್ಯ, ಕರಿಮಣಿ, ಹವಳ, ಮುತ್ತು ಎಲ್ಲ ಹಾಕ್ಕೊಂಡಿರ್ತೀವಲ್ವ, ಅದರಲ್ಲಿ ಹಾಗಲಕಾಯಿಯನ್ನು ಪೋಣಿಸ್ಕೋಬೇಕು. ಆವಾಗೇ ಅಲ್ಲ, ಆಮೇಲೆ ಮದುವೆ ಎಲ್ಲ ಆದಮೇಲೆ ಫ್ರೀ ಆದಮೇಲೆ ನೀವು ಒಂದು ಸಲ ಅದನ್ನು ಪೋಣಿಸಿ ಅದರೊಳಗಡೆ ಹಾಕ್ಕೋಬೇಕು ಮಾಂಗಲ್ಯದಲ್ಲಿ. ಆಮೇಲೆ ಮೂರು ಕಾಲಿನ ಮಣೆಯನ್ನು ತಂದಿರ್ತಾರೆ, ಮಣೆನೋ ಅಥವಾ ಸ್ಟೂಲೋ ಕಟ್ಟಿಗೆದು ಮಾಡಿಸಿರ್ತಾರೆ, ಅದ್ರ ಮೇಲೆ ಕೂತ್ಕೋಬೇಕು. ಅಕ್ಕಿ ಕಚ್ಚು ಮುಂಚೆನೇ ಅಡುಗೆಯವ್ರಿಗೆ ಹೇಳಿರಬೇಕು, ಮದುವೆ ಮನೆಯಲ್ಲಿ ಅಕ್ಕಿ ತೊಳೆದಿದ್ದ ನೀರು ಒಂದರಲ್ಲಿ ತೆಗೆದಿಟ್ಟಿರಿ ಅಂತ. ಆ ಬಕೆಟ್ ಏನು ಹೊಸದಾಗಿ ತಂದಿರ್ತಾರಲ್ವ, ಸ್ಟೀಲು ಅಥವಾ ಹಿತ್ತಾಳೆ ಬಕೆಟು, ನಿಮಗೇನಾಗುತ್ತೋ ಅದರಲ್ಲಿ ಅಕ್ಕಿ ಕಚ್ಚನ್ನು ಅಂದರೆ ಅಕ್ಕಿ ತೊಳೆದ ನೀರನ್ನು ತೊಗೊಂಡು ಬಂದು ಅದನ್ನು ಚೆಲ್ಲಿಬಿಟ್ಟು ಅದನ್ನು ದಾಟಿಸ್ಬೇಕು. ಅವರು ಕಾ ಅವರು ಅವ್ರ ಕಡೆಯಿಂದ ಅದನ್ನು ದಾಟಿಸ್ಬೇಕು. ಹೀಗೆ ನೇಮವನ್ನು ಬಿಡಿಸಿಸ್ತಾರೆ. ಏನೇನು ನೇಮವನ್ನು ಹಿಡಿದಿರ್ತಾರೋ ಅದನ್ನೆಲ್ಲನೂ ಅವರು ಬೀಗರು ಬಿಡಿಸಿಸ್ತಾರೆ. ಇಷ್ಟು ನೇಮ ಮಾಡುವಂತಹ ಪದ್ಧತಿ. ಹೇಳಿದ್ನಲ್ಲ, ಕೆಲವೊಂದು ಪ್ರಾಂತ್ಯಗಳಲ್ಲಿ ಕೆಲವೊಬ್ಬರು ಉಪನಯನದ ಸಮಯದಲ್ಲಿನೇ ಇದೆಲ್ಲ ಮಾಡಿಸ್ಕೊತಾರೆ. ತವ್ರ ಮನೆ ಕಡೆಯಿಂದ ತಾಯಿನೇ ಮಾಡ್ತಾರೆ, ಇಲ್ಲ ಅಥವಾ ಅಣ್ಣ ಅತ್ತಿಗೆ ಇದ್ದರೆ ಅವರು ಸಹ ಮಾಡ್ಬೋದು. ಹೀಗೆ ನೇಮವನ್ನು ಬಿಡಿಸ್ಕೊತಾರೆ. ಆವಾಗಿನಿಂದ ಅವರು ಮಗನ ಮದುವೆ ಆದಮೇಲೆ ಹಸಿರು ಬಳೆ ಹಾಕ್ಕೊಳ್ಳೋದು, ಹಸಿರು ಸೀರೆ ಉಟ್ಕೊಳ್ಳೋದು ಇದನ್ನೆಲ್ಲ ಮಾಡ್ಬೋದು. ಈಗ ಮುಂಚೆನೇ ತೊಗೊಂಡಿದ್ದ ಸೀರೆ ಇದೆ, ಅದನ್ನು ಏನು ಮಾಡೋದು ಅಂದರೆ ಅದನ್ನು ಉಟ್ಕೋಬೋದು. ಈಗ ಶ್ರೀಮಂತದಲ್ಲಿ ಆ ಮಗು ಹುಟ್ಟೋಕ್ಕಿಂತ ಮುಂಚೆ ಶ್ರೀಮಂತ ಮಾಡ್ತಾರಲ್ವ, ಆವಾಗ ಹಸಿರು ಸೀರೆನೇ ತರೋದು ಅಲ್ವಾ. ಆ ಸೀರೆ ಆಗಲೇ ಉಟ್ಟಿರ್ತೀರಾದ ಕಾರಣ ಮತ್ತೆ ಉಡ್ಬೋದು, ಏನು ತೊಂದರೆ ಇಲ್ಲ. ಅಥವಾ ಯಾರಾದರೂ ಕೊಟ್ಟಿದ್ದನ್ನು ಉಡ್ಬೋದು ಅಂತ ಕೆಲವೊಬ್ಬರು ಹೇಳ್ತಾರೆ, ಅಷ್ಟು ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಆದರೆ ಹಸಿರು ಸೀರೆ ಕೊಂಡ್ಕೊಂಡಂತೂ ಉಡಬಾರ್ದು ಸ್ನೇಹಿತರೆ, ಯಾಕಂದರೆ ನಾನು ಸಹ ನೇಮವನ್ನು ಮಾಡ್ತಾಯಿದ್ದೀನಿ. ನನ್ನ ಮಗನ ಉಪನಯನ ಆದ್ರೂ ನಾನೇನು ನೇಮವನ್ನು ಬಿಡಿಸ್ಕೊಂಡಿಲ್ಲ, ಮದುವೆಯಲ್ಲಿ ಬಿಡಿಸ್ಕೋಬೇಕು ಅಂತ ಇದ್ದೀನಿ. ಹಾಗಾಗಿ ನೇಮವನ್ನು ಮಾಡೋರಂತೂ ಇದಿಷ್ಟನ್ನು ಪಾಲನೆಯನ್ನು ಮಾಡಬೇಕು. ಇಷ್ಟು ನನಗೆ ಗೊತ್ತಿದೆ, ನಾನು ಪಾಲಿಸ್ತಾ ಇರೋದು ಇದಿಷ್ಟು. ಇನ್ನು ಇದು ಬಿಟ್ಟು ನೀವು ಏನಾದರೂ ಗೊತ್ತಿದ್ದರೆ ದಯವಿಟ್ಟು ನನಗೆ ತಿಳಿಸ್ಕೊಡ್ರಿ, ನಾನು ತಿಳ್ಕೊಂಡಂಗಾಗುತ್ತೆ. ಒಟ್ಟಿನಲ್ಲಿ ಎಲ್ಲಾದರೂ ಅರಿಶಿನ ಕುಂಕುಮಕ್ಕೆ ಹೋದಾಗ ಯಾರಾದರೂ ಹಸಿರು ಬಳೆ ಅಥವಾ ಹಸಿರು ಬ್ಲೌಸ್ ಪೀಸ್ ಏನಾದರೂ ಕೊಡೋದಕ್ಕೆ ಬಂದರೆ ದಯವಿಟ್ಟು ನಾನು ನೇಮವನ್ನು ಮಾಡ್ತಾಯಿದ್ದೀನಿ, ಬೇಡ ಅಂತಲೇ ಹೇಳಬೇಕು. ಇನ್ನು ಕೆಲವೊಂದು ಕಡೆ ಹೇಳೋದಕ್ಕಾಗೋದಿಲ್ಲ ಸ್ನೇಹಿತರೆ, ಅವ್ರಿಗೆ ಗೊತ್ತಾಗೋದಿಲ್ಲ, ನಾವು ಏನಂತ ಬಿಡಿಸಿ ಹೇಳಬೇಕು ಅಂಥ ಪರಿಸ್ಥಿತಿನೂ ಬರುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಒಟ್ಟಿನಲ್ಲಿ ನಾವು ತಗೊಂಡು ಉಟ್ಕೊಳ್ಳೋದು ಬೇಡ ಅಂತ ಹೇಳ್ತೀನಿ. ಹೀಗೆ ನೇಮವನ್ನು ಮಾಡಿದ್ರೆ ಚೊಚ್ಚಲು ಗಂಡು ಮಕ್ಕಳಿಗೆ ಒಳ್ಳೆಯದು ಅಂತ ಹೇಳ್ತಾರೆ, ಮಕ್ಕಳ ಏಳಿಗೆಗೆ ಒಳ್ಳೆಯದು. ಇದೊಂಥರ ಮುಂಚೆಯಿಂದನೂ ನಡೆಸ್ಕೊಂಡು ಬಂದಂತಹ ಪದ್ಧತಿ. ಇನ್ನು ಚೊಚ್ಚಲ ಗಂಡು ಮಕ್ಕಳು ಏನಿರ್ತಾರಲ್ಲ, ಫಸ್ಟಿಗೆ ಗಂಡು ಮಗು ಹುಟ್ಟಿದ್ರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ ಸ್ನೇಹಿತರೆ. ಆ ಮಕ್ಕಳಿಗೆ ಅಷ್ಟು ಪವರ್ ಇರುತ್ತೆ. ಆದಷ್ಟು ಚೊಚ್ಚಲ ಗಂಡು ಮಕ್ಕಳಿಗೆ ಮಾತ್ರ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಬೈಯೋದಾಗಲಿ ಅಥವಾ ಅವ್ರಿಗೆ ಏನೋ ಒಂಥರ ಶಾಪಗಳನ್ನು ಹಾಕೋದು, ಕೋಪದಲ್ಲಿ ಹಾಳಾಗೋಗು ಈ ಥರ ಎಲ್ಲ ಮಾತಾಡೋದು. ಕೆಲವರು ಅಂತ ಇರ್ತಾರೆ ಹಾಳಾಗಿ ಹೋಗು ಅಂತೇಳಿ. ಈ ಥರ ಯಾವ ಮಕ್ಕಳಿಗೂ ಅನ್ನಬಾರ್ದು, ಯಾವ ಮಕ್ಕಳಿಗೂ ತಂದೆ ತಾಯಿ ಶಾಪಗಳನ್ನು ಹಾಕೋದು ಮಾಡಬಾರ್ದು. ಅಕಸ್ಮಾತ್ ಅದೇನಾದರೂ ಫಲಿಸಿದ್ರೆ ಯಾರು ಸಂಕಟ ಪಡೋದು? ತಾಯಿ ತಂದೆನೇ ಅಲ್ವಾ? ನಮ್ಮ ನಮ್ಮ ಕಣ್ಮುಂದೆ ಮಕ್ಕಳು ಹಾಳಾಗ್ತಿರೋದನ್ನ ನೋಡಿ ತಾಯಿ ತಂದೆಗೆ ಸಂಕಟ ಆಗುತ್ತೆ. ಹಾಗಾಗಿ ಯಾವುದೇ ಮಕ್ಕಳಿಗೂ ಶಾಪಗಳನ್ನು ಹಾಕಬಾರ್ದು. ತಂದೆ ತಾಯಿ ಎಷ್ಟೇ ಆ ಮಕ್ಕಳು ದುಷ್ಟತನ ಮಾಡಲಿ, ಎಷ್ಟೇ ಕೆಟ್ಟದನ್ನು ಮಾಡ್ತಾಯಿರಲಿ, ಬುದ್ಧಿವಾದ ಹೇಳಿ ಅವ್ರನ್ನ ಸರಿ ದಾರಿಗೆ ತರುವಂತಹ ಜವಾಬ್ದಾರಿ ಇರುತ್ತೆ. ಸರಿ ದಾರಿಗೆ ತರಬೇಕು ತಂದೆ ತಾಯಿ ಆದವರು. ಅದು ಬಿಟ್ಟು ಮಕ್ಕಳನ್ನ ತುಂಬ ಕೆಟ್ಟ ಕೆಟ್ಟದಾಗಿ ಬೈಯೋದು ಈ ಥರ ಎಲ್ಲ ಮಾಡಬೇಡ್ರಿ. ಅದರಲ್ಲೂ ಮುಖ್ಯವಾಗಿ ಚೊಚ್ಚಲು ಗಂಡು ಮಕ್ಕಳು ಏನಿರ್ತಾರೆ, ಫಸ್ಟ್ ಗಂಡು ಮಕ್ಕಳು, ಅವರನ್ನು ದಯವಿಟ್ಟು ಶಾಪ ಹಾಕೋದು, ನಿಂದನೆ ಮಾಡೋದು, ಮನೆಯಿಂದ ಹೊರಗಡೆ ಹಾಕೋದು, ದೂಷಣೆ ಮಾಡೋದು, ಕೆಟ್ಟ ಕೆಟ್ಟದಾಗಿ ಅವರಿಗೆ ಶಾಪಗಳನ್ನು ಹಾಕೋದು ದಯವಿಟ್ಟು ಮಾಡೋದಕ್ಕೆ ಹೋಗಬೇಡ್ರಿ. ಇದರಿಂದ ಮನೆಯಲ್ಲಿ ಸುಖ ಇರೋದಿಲ್ಲ, ಉದ್ಧಾರ ಆಗೋದಿಲ್ಲ ಮನೆ, ಮಕ್ಕಳೂ ಸಹ ಉದ್ಧಾರ ಆಗೋದಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಮಕ್ಕಳು ಕಷ್ಟಪಡಬೇಕಾಗುತ್ತೆ. ನಿಮ್ಮ ಕಣ್ಣೆದುರಿಗೇ ಮಕ್ಕಳು ಕಷ್ಟಪಡ್ತಾ ಇರ್ತಾರೆ, ಅದನ್ನು ನೋಡಿ ಸಂಕಟ ಪಡಬೇಡ್ರಿ ಯಾವ ತಂದೆ ತಾಯಿನೂ. ದಯವಿಟ್ಟು ಮುಖ್ಯವಾಗಿ ತಾಯಿ ಹೇಳ್ತೀನಿ, ಹಡದೊಟ್ಟೆ ಅಂತ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಚೊಚ್ಚಲು ಗಂಡು ಮಕ್ಕಳಿಗೆ ಮಾತ್ರ ಬೈಯೋದು, ಹೊಡೆಯೋದು, ಕಾಲನ್ನು ತೋರಿಸೋದು, ಕಾಲಿಂದ ಒದೆಯೋದು ಇದೆಲ್ಲ ಮಾಡಬಾರ್ದು ಸ್ನೇಹಿತರೆ. ಇದು ತುಂಬ ಮಕ್ಕಳ ಮೇಲೆ ಪರಿಣಾಮ ಆಗುತ್ತೆ, ಮುಂದೆ ಸಂಕಟ ಪಡಬೇಕಾಗುತ್ತೆ ನಾವು ಮಕ್ಕಳನ್ನ ನೋಡಿ. ಅಯ್ಯೋ ಇವನು ಏಳಿಗೆನೇ ಆಗಲಿಲ್ಲ, ಇವನು ಉದ್ಧಾರನೇ ಆಗಲಿಲ್ಲ, ಎಷ್ಟು ಕಷ್ಟಪಡ್ತಿದ್ದಾನೆ, ಏನು ಮಾಡಿದ್ರೂ ಇವನು ಮುಂದೆ ಬರ್ತಾ ಇಲ್ಲಲ್ಲ, ಇವನ ಜೀವನ ಹಿಂಗಾಯ್ತಲ್ಲ ಅಂಥೇಳಿ ಕೊರಗಬೇಕಾಗುತ್ತೆ ಮಕ್ಕಳನ್ನ ನೋಡಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾವ ಮಕ್ಕಳಿಗೂ ಶಾಪ ಹಾಕಬೇಡ್ರಿ. ಆದಷ್ಟು ನೀವು ಆಶೀರ್ವಾದ ಮಾಡ್ತಾಯಿರ್ರಿ, ಮಕ್ಕಳು ಏಳಿಗೆ ಆಗ್ತಾರೆ, ಚೆನ್ನಾಗಿರು ಚೆನ್ನಾಗಾಗು ಅಂತ ನೀವು ಬಾಯಿಂದ ಆಡದೇ ಇದ್ರೂ ಇಲ್ಲ, ಮನಸ್ಸೊಳಗಡೆ ಹರಿಸ್ತಾ ಇರ್ರಿ ಮಕ್ಕಳಿಗೆ ಯಾವಾಗ್ಲೂ. ನನ್ನ ಮಕ್ಕಳು ಚೆನ್ನಾಗಿರಬೇಕು, ಚೆನ್ನಾಗಿ ಆಗಬೇಕು, ಮುಂದೆ ನಾಲ್ಕು ಜನ ನೋಡಿ ಮೆಚ್ಕೊಂಡು ಹೊಗಳಬೇಕು, ಆ ಥರ ನಿಮ್ಮ ಮಕ್ಕಳು ಆಗಬೇಕು ಅಂತ ನೀವು ಮನಸ್ಸಲ್ಲಿ ಯಾವಾಗಲೂ ಆ ಭಾವನೆ ಇಟ್ಕೊಳ್ರಿ. ಮಕ್ಕಳಿಗೂ ಒಳ್ಳೆಯದನ್ನು ಹಾರೈಸ್ತಾ ಇರ್ರಿ. ಈಗ ಮನೆಯಲ್ಲಿ ಯಾರಾದರೂ ತಂದೆನೋ ಯಾರಾದರೂ ಬೈದ್ರೂ ಅವ್ರಿಗೆ ಹೇಳ್ರಿ, ಆ ಥರ ಎಲ್ಲ ಬೈಬಾರ್ದು ಮಕ್ಕಳಿಗೆ ಅಂತ. ಮಕ್ಕಳು ತಪ್ಪು ಮಾಡಿದಾಗ ಬುದ್ಧಿ ಹೇಳಬೇಕು, ದಂಡಿಸ್ಬೇಕು, ಬೈಬೇಕು, ತಂದೆ ತಾಯಿ ಕರ್ತವ್ಯ ಅದು. ಆದರೆ ಕೆಟ್ಟ ಕೆಟ್ಟ ಮಾತುಗಳಲ್ಲಿ ಬೈಯೋದು, ಹಾಳಾಗಿ ಹೋಗುವಂಥ ಮಾತ್ರ ದಯವಿಟ್ಟು ಮಕ್ಕಳಿಗೆ ಶಾಪಗಳನ್ನು ಹಾಕಬೇಡ್ರಿ. ತಂದೆ ತಾಯಿ ಹಾಕುವಂತಹ ಶಾಪ ಅದು ತಟ್ಟುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಇದನ್ನು ನಾನು ಕಳಕಳಿಯಿಂದ ಹೇಳ್ತಾ ಇದ್ದೀನಿ, ನನ್ನದೊಂದು ಮನವಿ ಅಂತ ತಿಳ್ಕೊಳ್ರಿ ಸ್ನೇಹಿತರೆ. ಯಾಕಂದರೆ ಕಣ್ಣಿಂದ ನೋಡಿಬಿಟ್ಟಿದ್ದೀನಿ ನಾನು, ಅದಕ್ಕೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಮಕ್ಕಳಿಗೆ ಶಾಪಗಳನ್ನು ಹಾಕಬೇಡ್ರಿ, ಮಕ್ಕಳನ್ನು ನಿಂದನೆ ಮಾಡಬೇಡ್ರಿ, ಕೆಟ್ಟದಾಗಿ ಬೈಬೇಡ್ರಿ. ಆದಷ್ಟು ಚೊಚ್ಚಲು ಗಂಡು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ರಿ ಅಂತ ಹೇಳ್ತೀನಿ. ಅವಕ್ಕೆ ಅಷ್ಟೇ ಪವರ್ ಇರುತ್ತೆ, ಮಕ್ಕಳು ತುಂಬ ಸೂಕ್ಷ್ಮವಾಗಿ ಇರ್ತಾರೆ. ಆದಷ್ಟು ಮಕ್ಕಳನ್ನು ಚೆನ್ನಾಗಿ ಬೆಳೆಸ್ರಿ ಅಂತ ಹೇಳ್ತೀನಿ. ಒಳ್ಳೆಯ ಸಂಸ್ಕಾರ ಕೊಡ್ರಿ, ಒಳ್ಳೆ ನೀವು ಮನೆಯಲ್ಲಿ ಏನು ಮಾಡ್ತೀರೋ ಅದನ್ನು ನೋಡಿ ಮಕ್ಕಳು ಕಲಿತು ಬೆಳೀತವೆ. ಹಾಗಾಗಿ ಒಳ್ಳೆಯ ಬುದ್ಧಿ, ಒಳ್ಳೆಯ ಹಾದಿ, ಒಳ್ಳೆಯ ಸಂಸ್ಕಾರ ಬರಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿರಿ. ಇದಿಷ್ಟೂ ನಾನೀಗೇನು ಹೇಳಿದೆ ಚೊಚ್ಚಲು ಗಂಡು ಮಕ್ಕಳ ಬಗ್ಗೆ, ನೇಮ ಮಾಡೋದ್ರ ಬಗ್ಗೆ ತುಂಬ ಜನ ಕೇಳ್ತಾಯಿದ್ರಿ. ಹಿಂದೆನೂ ತುಂಬ ಕಮೆಂಟ್ಸ್ ಬಂದಿತ್ತು ನನಗೆ, ಹಾಗಲಕಾಯಿ ಬಗ್ಗೆ ತಿಳಿಸ್ಕೊಡ್ರಿ, ಅದನ್ನು ಏನು ಮಾಡಬೇಕು ಅಂತ. ಹಾಗಲಕಾಯಿ ನೀವು ಯಾರ್ಯಾರೋ ತೊಗೊಂಡು ಹಾಕ್ಕೊಳ್ಳೋದಲ್ಲ, ನೇಮ ಯಾರು ಮಾಡ್ತಾ ಇರ್ತೀರಲ್ವ ಅವರಿಗೆ ಬೀಗರು ಕೊಡಬೇಕು. ಇಲ್ಲ ನೀವು ಮುಂಚೆನೇ ಬಿಡಿಸ್ಕೊಂಡಿದ್ದೀರಾ, ಮದುವೆಕ್ಕಿಂತ ಮುಂಚೆ ನೇಮ ಬಿಡಿಸಿದ್ದಾರೆ ಅಂತಂದರೆ ತವ್ರ ಮನೆಯವ್ರು ತಂದು ಕೊಡ್ತಾರೆ, ಆವಾಗ ನೀವು ಮಾಂಗಲ್ಯದಲ್ಲಿ ಹಾಕ್ಕೋಬೇಕು.
ಆಮೇಲೆ ನೀವು ನೇಮ ಬಿಟ್ಟಾದಮೇಲೆ ಎಲ್ಲನೂ ಬಳಸ್ಕೋಬೋದು. ಈಗ ಏನೇನು ಹೇಳಿದ್ನಲ್ಲ ಅದೆಲ್ಲ ಪದಾರ್ಥಗಳನ್ನ ನೀವು ತಿನ್ನೋದಕ್ಕೆ ಹಾಗಲಕಾಯಿ ಎಲ್ಲನೂ ಬಳಸ್ಕೋಬೋದು. ನೇಮ ಮಾಡೋವಾಗ ಮಾತ್ರ ಬರೋದಿಲ್ಲ ಸ್ನೇಹಿತರೆ. ಇದಿಷ್ಟು ನೇಮ ಮಾಡುವಂತಹ ಪದ್ಧತಿ. ಇದರಲ್ಲಿ ಇನ್ನೂ ಏನಾದರೂ ಸೇರಿಸ್ಬೇಕಾ ತಿಳಿಸ್ರಿ ದಯವಿಟ್ಟು. ಹಿರಿಯರು ಇರ್ತೀರಾ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಯಾರು ಹಿರಿಯರು ನೋಡ್ತಾ ಇದ್ದೀರೋ, ನೇಮ ಮಾಡೋರಿದ್ದರೆ, ಮಾಡಿ ಬಿಡಿಸ್ಕೊಂಡಿರೋರಿದ್ದರೆ ದಯವಿಟ್ಟು ನನಗೂ ತಿಳಿಸ್ಕೊಡ್ರಿ. ಯಾಕಂದರೆ ನಾನು ನೇಮ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ, ಅದಕ್ಕೋಸ್ಕರ ನಾನು ಸೇರಿಸ್ಕೊತೀನಿ ಯಾವುದಾದ್ರೂ ವಿಷಯ ಗೊತ್ತಿಲ್ಲ ಅಂತಂದರೆ. ಇದಿಷ್ಟೂ ನೇಮ ಮಾಡುವಂತಹ ವಿಷಯ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.